ನಮಸ್ತೆ ಎಲ್ಲರಿಗೂ, welcome to my vlog. ನಾನು ಕೂಡ ಚೆನ್ನಾಗಿದ್ದೀನಿ, I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ನಮ್ಮ ಮಾರ್ಕೆಟಲ್ಲಿ ಕೆಲವೊಂದು ಸೊಪ್ಪುಗಳು ಸಿಕ್ಕಿತ್ತು, ಹಾಗಾಗಿ ಕೀರೆ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಉಪ್ಪು ಸಾಂಬಾರನ್ನು ಮತ್ತು ಮುದ್ದೆಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮೊದಲಿಗೆ ಇಲ್ಲಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಟ್ಕೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಸೊಪ್ಪು ಮುಳುಗುವಷ್ಟು ನೀರನ್ನು ಹಾಕಿ ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡಿ. ಈ ರೀತಿ ನೆನೆಯೋದಕ್ಕೆ ಬಿಡೋದ್ರಿಂದ ಮಣ್ಣಲ್ಲಿ ಸೊಪ್ಪಲ್ಲಿ ಇರ್ತಕ್ಕಂಥ ಮಣ್ಣೆಲ್ಲ ನೀಟಾಗಿ ಕ್ಲೀನ್ ಆಗುತ್ತೆ. ಅದಾದ ನಂತರ ಇದನ್ನು ಒಂದು 2-3 ಸಲ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಅದಾದ ಮೇಲೆ ಅದನ್ನು ಡ್ರೈ ಮಾಡಿ ಇಟ್ಕೊಳ್ಳಿ. ಇವಾಗ ಉಪ್ಪು ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸ್ಟವನ್ನು ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ನೀರನ್ನು ಹಾಕಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರು ಕುದ್ದಾದ ನಂತರ ಇದಕ್ಕೆ ನಾವು ಯಾವ ಕಾಳನ್ನು ಹಾಕ್ಬೇಕಂತ ಅಂದ್ಕೊಂಡಿರ್ತೀವೋ ಅದನ್ನು ಹಾಕಬೇಕು. ನಾನಿಲ್ಲಿ ಹೆಸರು ಕಾಳನ್ನು ತಗೊಂಡಿರೋದ್ರಿಂದ ಡೈರೆಕ್ಟು ಪಾತ್ರೆಯಲ್ಲೇ ಮಾಡ್ತಾಯಿದ್ದೀನಿ. ಬೇರೆ ಥರದ ಯಾವುದಾದ್ರೂ ಕಾಳನ್ನು ತಗೊಂಡ್ರೆ ನೀವು ಕುಕ್ಕರಲ್ಲೂ ಸಹ ಅದನ್ನು ಮಾಡ್ಕೋಬೋದು. ಕುಕ್ಕರಲ್ಲಿ ಮಾಡೋದ್ರಿಂದ ಹೆಸರು ಕಾಳು ಬೇಗ ಬೆಂದೋಗುತ್ತೆ ಅಂತೇಳಿ ನಾನು ಪಾತ್ರೆಯಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾನಿಲ್ಲಿ ಒಂದು ಕಟ್ ಮಾಡಿರ್ತಕ್ಕಂಥ ಬದನೆಕಾಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಇದೇನಕ್ಕೆ ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಒಂದು ಪ್ಲೇಟನ್ನು ಮುಚ್ಚಿ ಬೇಯೋದಕ್ಕೆ ಬಿಡಿ. ನಂತರ ಸೊಪ್ಪನ್ನು ಸಹ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಇವಾಗ ಕಾಳು ಬೆಂದಿದೆಯಾ ಅಂತ ನೋಡೋಣ. ಇಲ್ಲಿ ನಾನು ತೋರಿಸ್ದಾಗೆ ಒಂದು ಅರ್ಧದಷ್ಟು ಕಾಳು ಬೆಂದರೆ ಸಾಕು. ತುಂಬ ಚೆನ್ನಾಗಿ ಬೆಂದರೆ ತಿನ್ನೋದಕ್ಕೆ ಸಿಗಲ್ಲ, ಹಾಗಾಗಿ ನೋಡ್ಕೊಳ್ಳಿ. ಇದಾದಮೇಲೆ ಅರ್ಧದಷ್ಟು ಕಾಳು ಬೆಂದಾದ ನಂತರ ಇದಕ್ಕೆ ಸ್ವಲ್ಪ ಹಾಲನ್ನು ಹಾಕಿ, ರುಚಿ ತುಂಬ ಚೆನ್ನಾಗಿರುತ್ತೆ. ಇದಾದಮೇಲೆ ಸೊಪ್ಪನ್ನು ಇವಾಗ ನಾವು ಹಾಕೋಬೇಕು. ಮನೇಲಿ ವಯಸ್ಸಾಗಿರೋರು ಇದ್ದಾರೆ ಅಂತ ಹೇಳಿದ್ರೆ ಸ್ವಲ್ಪ ಕಾಳನ್ನು ಚೆನ್ನಾಗೇ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ಕುಕ್ಕರಲ್ಲೂ ಸಹ ಮಾಡ್ಕೊಳ್ಳಿ. ಇವಾಗ ನಾನಿಲ್ಲಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಬೇಯುವಂಥ ಸಂದರ್ಭದಲ್ಲೂ ಸಹ ಕಾಳು ಇನ್ನೂ ಸ್ವಲ್ಪ ಬೇಯುತ್ತೆ. ಹಾಗಾಗಿ ಮೊದಲೇ ಒಂದು ಅರ್ಧ ಬೆಂದಿರುವಂಥ ಕಾಳಿಗೆ ನಾವು ಸೊಪ್ಪನ್ನು ಹಾಕೋಬೇಕಾಗುತ್ತೆ. ಸೊಪ್ಪು ಹಾಕಿದ ನಂತರ ಒಂದು ಪ್ಲೇಟನ್ನು ಮುಚ್ಚಿ ಬೇಯೋದಕ್ಕೆ ಇಡಿ. ಚೆನ್ನಾಗಿ ಬೆಂದಿದೆ. ಈ ಬೆಂದಿರ್ತಕ್ಕಂಥ ಸೊಪ್ಪನ್ನು ನಾನು ಒಂದು ಪಾತ್ರೆಗೆ ಸೋರು ಹಾಕ್ಕೊಳ್ತೀನಿ. ಇದಾದ ನಂತರ ಪಲ್ಯ ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟು ಒಂದು ಪಾತ್ರೆಯನ್ನಿಕ್ಕಿ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ ಹಾಕಿ, ಸಾಸಿವೆ ಚೆನ್ನಾಗಿ ಸಿಡಿದ ನಂತರ ಈರುಳ್ಳಿ, ಹಸಿಮೆಣಸಿನಕಾಯಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕಂದು ಬಣ್ಣಕ್ಕೆ ಬರೋ ಅಷ್ಟು ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ಬೆಂದಿರ್ತಕ್ಕಂಥ ಸೊಪ್ಪು ಮತ್ತು ಕಾಯಿ ತುರಿಯನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಲ್ಲಿ ಪಲ್ಯ ರೆಡಿ ಮಾಡ್ಕೊಳ್ಳಿ. ನಂತರ ನಾನು ಮುದ್ದೆಗೆ ಅಂತ ಇಟ್ಟಿದ್ದೀನಿ. 2 ಲೋಟ ನೀರನ್ನು ಹಾಕಿದ್ದೀನಿ. 2 ಲೋಟ ನೀರಿಗೆ ಸಾಮಾನ್ಯವಾಗಿ 2 ಮುದ್ದೆಗಳಾಗುತ್ತೆ. 2 ಲೋಟ ನೀರನ್ನು ಹಾಕಿ 1 ಲೋಟದಷ್ಟು ರಾಗಿ ಪೌಡರನ್ನು ಹಾಕಬೇಕು. ನೀರು ಚೆನ್ನಾಗಿ ಕುದಿ ಬಂದ ನಂತರ ರಾಗಿ ಪೌಡರ್ನ ಹಾಕಿ ಅದು ಸಹ ಚೆನ್ನಾಗಿ ಕುದ್ದಾದ ನಂತರನೇ ನಾವು ಮುದ್ದೆಯನ್ನು ಮಾಡ್ಕೋಬೇಕಾಗುತ್ತೆ. ರಾಗಿ ಪೌಡರ್ ಆದಮೇಲೆ ಹಾಕಿದ ಮೇಲೆ ಈ ರೀತಿ ಕಂಪ್ಲೀಟಾಗಿ ರಾಗಿ ಪೌಡ್ರ್ ಮೇಲೇನೂ ಸಹ ನೀರು ಕುದಿ ಬರಬೇಕು. ಇದಾದ ನಂತರನೇ ಮುದ್ದೆ ಮಾಡೋದಕ್ಕೆ ಶುರು ಮಾಡಿ. ನಿಧಾನಕ್ಕೆ ಗಂಟು ಇಲ್ದಿರೋ ಥರ ನಾವು ಕೋಲಲ್ಲಿ ನಾದಬೇಕಾಗುತ್ತೆ. ಇದೆಲ್ಲ ಆದ ನಂತರ ನಾನಿಲ್ಲಿ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ. ಬೇಯೋದಕ್ಕೆ ಬಿಡೋದಕ್ಕೆ ಮುಂಚೆನೇ ನಾನಿಲ್ಲಿ 1-2 ಸೌಟ್ಗಳಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಏನಕ್ಕೆ ಈ ರೀತಿ ಹಾಕೋದಂತೇಳಿದ್ರೆ ಮುದ್ದೆ ಬೇಯ್ತಕ್ಕಂಥ ಸಂದರ್ಭದಲ್ಲಿ ಕೆಳಗಡೆ ಸೀದೋಗೋ ಥರ ಆಗಲ್ಲ, ಹಾಗೆ ಸ್ಮೆಲ್ ಕೂಡ ಚೇಂಜ್ ಆಗಲ್ಲ, ಮತ್ತು ಮುದ್ದೆ ಕೂಡ ರಫ್ ಆಗಲ್ಲ, ಸ್ಮೂತಾಗಿ ಚೆನ್ನಾಗಿ ಬೇಯುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಈ ರೀತಿ ಬೆಂದಾದ ನಂತರ ಇವಾಗ ನಾನು ಬೆಂದಾದ ನಂತರ ಮುದ್ದೆಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮುದ್ದೆ ಮಾಡ್ತಕ್ಕಂಥ ಪ್ಲೇಟಿಗೆ ಮುದ್ದೆಯನ್ನು ಹಾಕ್ಕೊಂಡು ಚೆನ್ನಾಗಿ ನೀಟಾಗಿ ಮುದ್ದೆಯನ್ನು ಮಾಡ್ಕೊಳ್ಳಿ. ಈಗ ಮುದ್ದೆ ಮಾಡಿದ್ದು ರೆಡಿಯಾಗಿದೆ. ನಾನು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಮಾಡಿದಂಥ ಪಲ್ಯವನ್ನು ಹಾಕಿ ಅದಕ್ಕೆ ಮುದ್ದೆಯನ್ನು ಹಾಕಿ ಉಪ್ಪು ಸಾಂಬಾರು ಹಾಕಿ ನಾವು ಮೊದಲೇ ಇಟ್ಕೊಂಡಿದ್ದಂಥ ಬದನೆಕಾಯನ್ನು ಸಹ ಈ ಉಪ್ಪು ಸಾಂಬಾರು ಜೊತೆ ಕಿವುಚ್ಕೊಳ್ಳಿ. ಹಾಗೆಯೇ ಉಪ್ಪು ಸಾಂಬಾರು ಖಾರವನ್ನು ಸಹ ಹಾಕ್ಕೊಂಡು ಇವಾಗ ಊಟಕ್ಕೆ ಸರ್ವ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. Thank you.